ಒಂದೆಡೆ ಬಕ್ರೀದ್ ಹಬ್ಬ ಮುಗಿದ ಬೆನ್ನಲ್ಲೇ ಹಾಸನದ 80 ಫೀಟ್ ರಸ್ತೆ ಇಕ್ಕಲಗಳೆಲ್ಲ ದನದ ತಲೆ, ಕೊಂಬು, ಮೂಳೆಗಳ ರಾಶಿ ರಾಶಿಯೇ ಬಿದ್ದಿದೆ. ಜನ ಮೂಗು ಮುಚ್ಕೊಂಡು ಓಡಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಂತೆಪೇಟೆ ಶಾಲೆಯ ಕಾಂಪೌಂಡ್ ಅಕ್ಕಪಕ್ಕದಲ್ಲೂ ಇದೇ ಸ್ಥಿತಿ ನಿರ್ಮಾಣವಾಗಿದೆಯಂತೆ. ಒಂದೆಡೆ ಜಿಲ್ಲೆಯಲ್ಲಿ ಅಕ್ರಮ ಗೋಮಾಂಸ ವಧೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸ್ಪೆಷಲ್ ಆಫೀಸರ್ಸ್ ಫೋರ್ಸ್ ಅನ್ನ ರಚನೆ ಮಾಡಲಾಗಿತ್ತಂತೆ. ಆದ್ರೆ ಅದು ಒಂದೆರಡು ತಾಲೂಕುಗಳಲ್ಲಿ ಮಾತ್ರ ದಾಳಿಯನ್ನ ಮಾಡಿದ್ರಂತೆ. ಆದ್ರೆ ಹಾಸನದ ರಸ್ತೆ ರಸ್ತೆಗಳಲ್ಲಿ ಗೋಮಾಂಸದ ತ್ಯಾಜ್ಯಗಳು ಬಿದ್ದಿರೋದು ನೋಡಿದ್ರೆ ಇದು ಅಧಿಕಾರಿಗಳ ಕಾರ್ಯವೈಖರಿಗೆ ಹಿಡಿದಿರೋ ಕೈಗನ್ನಡಿ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದೆಡೆ ಹಾಸನ ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿದೆ ಅಂತ ಏನ್ ಅಧಿಕಾರಿಗಳು ಹಿಗ್ಗಿ ಕುಗ್ಗಿ ಗರಿಮೆಯ ಇದನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದಾರಲ್ಲ, ಇದರ ಜೊತೆ ಜೊತೆಗೆ ಮಹಾನಗರ ಪಾಲಿಕೆ ಆಗಿದೆ, ಹಾಸನವನ್ನ ಒಂದಿಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಈ ನಿಟ್ಟಿನಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ನಗರಸಭೆಯವರು ಯೋಚನೆ ಮಾಡ್ಬೇಕಾಗುತ್ತೆ. ಬಕ್ರೀದ್ ಹಬ್ಬ ಹಿನ್ನೆಲೆಯಲ್ಲಿ ಅಕ್ರಮ ಗೋಮಾಂಸವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹಾಸನದಲ್ಲಿ ಸ್ಪೆಷಲ್ ಫೋರ್ಸ್ ಅನ್ನೇ ಮಾಡ್ಕೊಂಡಿದ್ರು. ಹೌದು, ಅಧಿಕಾರಿಗಳು ಸಕಲೇಶ್ಪುರ ಭಾಗದಲ್ಲಿ ಟನ್ಗಟ್ಲೆ ಅಕ್ರಮ ಗೋಮಾಂಸ ಏನು ವಧೆ ಮಾಡಿದ್ರು, ಅದನ್ನ ಸೀಸ್ ಮಾಡಿದ್ರು, ಅದೆಷ್ಟೋ ಕಡೆ ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ, ಎಲ್ಲದೂ ಒಪ್ಕೊಳ್ತೀನಿ. ಆದ್ರೆ ಹಾಸನ ತಾಲೂಕು, ಹಾಸನ ನಗರದ ವಿಚಾರಕ್ಕೆ ಬಂದ್ರೆ ನೀವು ನಿಜವಾಗ್ಲೂ ಕೆಲಸ ಮಾಡಿದ್ರೆ, ನೀವು ನಿಜವಾಗ್ಲೂ ಫೋರ್ಸ್ಫುಲಿ ಕಾರ್ಯ ನಿಮ್ಮ ಇದನ್ನ ತೋರಿಸ್ಬಿಟ್ಟಿದ್ರೆ ಕ್ಷಮತೆಯನ್ನ, ಇವತ್ತು ಹಾಸನದ ರಸ್ತೆ ರಸ್ತೆಗಳಲ್ಲಿ ಯಾಕೆ ಇಷ್ಟೊಂದು ದನದ ತಲೆ, ಕೊಂಬು ಇವೆಲ್ಲ ಬಿದ್ದಿರ್ಬೇಕಾಗಿತ್ರಿ? ನೀವು ಆ ದೃಶ್ಯಾವಳಿಗಳು ನೋಡ್ಬೇಕು, ನಾವು ತೋರ್ಸಂಗಿಲ್ಲ ಪಾಪ, ಬ್ಲರ್ ಮಾಡಿ ತೋರಿಸ್ಬೇಕು ನಿಮಗೆ. ಆ 80 ಫೀಟ್ ರಸ್ತೆಯಲ್ಲಿ ಹೋದ್ರೆ 80 ಅಡಿ ರಸ್ತೆ, ಅದೇನು 80 ಅಡಿನೇ ನಿಂತ್ಕೊಂಡ್ಬಿಟ್ಟಿದೆ ಆ ಕಸ ಒಂದ್ ಕಡೆ, ಮತ್ತೊಂದ್ ಕಡೆ ರಸ್ತೆಯ ಪಕ್ಕ ಪಕ್ಕ ಎಲ್ಲಿ ನೋಡಿದ್ರು ಅಲ್ಲಿ ಕಸ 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 ಕಸ, ಒಂದಿಷ್ಟು 50 ಪೈಸೆ ಕ್ಲೀನ್ನೆಸ್ ಇಲ್ಲ. ಇದ್ರ ಜೊತೆಗೆ ದನದ ಮಾಂಸ, ಅದೇನ್ ಬ್ಯಾಡ್ದಿರೋದು ಕಳ್ಳು ಬೋಟಿ, ದನದ ತಲೆ, ಕೊಂಬು, ಬಾಲ ಎಲ್ಲನೂ ತಂದು ರೋಡ್ ರೋಡಲ್ಲೇ ಎಸ್ತೋಗಿದ್ದಾರೆ. ಹೇಳಾರಿಲ್ಲ ಕೇಳಾರಿಲ್ಲ. ಆ ನಗರಸಭೆ ಯಾರೋ ನಾಲ್ಕೈದು ಜನ, ನಾನು ಇತ್ತೀಚೆಗೆ ವಿಡಿಯೋಗಳು ನೋಡಿದ್ದೆ, ನಾನು ಕೂಡ ಅದನ್ನ ಖುಷಿ ಪಟ್ಟೆ, ಚೆನ್ನಾಗಿ ಮಾಡಿದ್ದೀರಪ್ಪ ಅಂದೆ. ಯಾರೋ ಮನೇಲಿರೋ ಕಸ ಗುಡ್ಸಿದ ಕಸನ ಕವರಲ್ಲಿ ತಗೊಬಂದು ಎಸೆದ್ರೆ ಅವ್ನ ಕೈಲಿ ಅದನ್ನ ಕ್ಲೀನ್ ಮಾಡಿಸಿ ವಿಡಿಯೋ ಮಾಡಿಸಿ ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡ್ತಾ ಇರ್ತಾರೆ. ಇಲ್ಲಿ ಹಸು ಗೋಮಾಂಸ ವಧೆ ಮಾಡಿ ಆ ತ್ಯಾಜ್ಯಗಳನ್ನ ತಂದು ಎಸ್ತಿದ್ದಾರೆ. CC camera ಹಾಕ್ರಿ, ಯಾರು ಎಸ್ತೋಗಿದ್ದಾರೆ, ಯಾಕೆ ಎಸಿತಾ ಇದ್ದಾರೆ, ಕ್ರಮ ತಗೊಳ್ಳಿ. ಯಾರು ಎಸೆಯಕ್ ಸಾಧ್ಯ ಗೊತ್ತಿಲ್ವಾ ನಿಮಗೆ? ಅಕ್ರಮ ಗೋವಧೆ ಶೆಡ್ಗಳು ಎಲ್ಲೆಲ್ಲಿದ್ದಾವೆ ಅಂತ, ಯಾರಿಲ್ಲಿ ಎಸ್ತಿರ್ಬಹುದು ಅನ್ನೋ ಅಂದಾಜಿಲ್ವಾ ನಿಮಗೆ? ಅಲ್ಲಿ ಅಕ್ಕಪಕ್ಕದವ್ರು ಕೇಳಿದ್ರೆ ಹೇಳೋದಿಲ್ವಾ ಅವರು? ಹೇಳ್ತಾರೆ. ಅದನ್ನ ತಡೆಗಟ್ಟೋ ತಾಕತ್ತು ದಮ್ಮು ಇದೆಯೋ ನಿಮಗಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ನೀವು ನಾನು ಫೋರ್ಸ್ ಮಾಡಿಬಿಟ್ಟಿದ್ದೀವಿ, ಹಾಸನದಲ್ಲಿ ಸ್ಪೆಷಲ್ ಆಫೀಸರ್ದು ಟೀಮ್ ಇದೆ, ಎಲ್ಲ ತಡೆಗಟ್ಟು ಬಿಡ್ತೀವಿ ಅಂತ ಹೇಳೋರು ತಡೆಗಟ್ಟಬೇಕಾಗಿತ್ತು. ಸೊ ಇಷ್ಟೆಲ್ಲ ರಸ್ತೆ ರಸ್ತೆಯಲ್ಲಿ ರಾಜಾರೋಷವಾಗಿ ಬಿದ್ದಿದೆ ಅನ್ನೋದಾದ್ರೆ ನೋ, ನೀವು ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಅಷ್ಟೇ ಇದು.